ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ರಾತ್ರಿ 8:30 ಆಗಿದೆ. ನೈಟ್ ಹೊತ್ತು ಒಂದು ಸ್ವಲ್ಪ ಔಟ್ ಸೈಡ್ ಹೋಗ್ತಾ ಇದ್ವಿ. ನೈಟ್ ಹೊತ್ತು ಎಲ್ರಿಗೂ ತಿಳಿಸ್ಬೇಕಾಗಿದ್ದ ಒಂದು ಮುಖ್ಯವಾದ ವಿಷಯ ಇತ್ತು, ಹಾಗಾಗಿನೇ ಇವತ್ತೊಂದು ಈ ವಿಡಿಯೋನ ಮಾಡ್ತಾ ಇರೋದು. ಅದೇನಂತ ನಿಮಗೆ ಗೊತ್ತಾಗುತ್ತೆ. ಈಗ ನಮ್ಮ ಆಪೋಸಿಟ್ ಸೈಡ್ ಒಂದು ಬೈಕ್ ಬಂತು ಕಾಣಿಸ್ತಾ. ಈಗ ನನ್ನ ಕಾರಿನ ಹೆಡ್ಲೈಟ್ ಏನಿದೆ ಅಲ್ವಾ, ಇದಕ್ಕಿಂತ 2 ಪಟ್ಟು ಪವರ್ ಜಾಸ್ತಿ ಇದೆ ಆ ಲೈಟ್. ಅವೆಲ್ಲ ಔಟ್ಸೈಡ್ ಅವರು ಫಿಟ್ಮೆಂಟ್ ಮಾಡಿಸಿರೋಂಥ ಲೈಟ್ಗಳು. ಕಂಪ್ನಿಯಿಂದ ಈ ಹಲೋಜನ್ ಹೆಡ್ಲೈಟ್ ಯಾಕೆ ಕೊಟ್ಟಿರ್ತಾರೆ ಅಂದರೆ, ಆಪೋಸಿಟ್ ಬರ್ತಿರೋರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ. ಆದರೆ ಇತ್ತೀಚೆಗೆ ಏನಾಗಿದೆ, ಎಲ್ಲ ಗಾಡಿಗಳಲ್ಲೂ LEDನ ಇನ್ಸರ್ಟ್ ಮಾಡ್ತಾ ಇದ್ದಾರೆ. LED ಹಾಕ್ಲಿ ಪರವಾಗಿಲ್ಲ, ಈ ಔಟ್ಸೈಡ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ತಾರಲ್ವಾ, ಅವರು ಪ್ರಾಜೆಕ್ಟರ್ ಹಾಕದೆ ಡೈರೆಕ್ಟಾಗಿ ರಿಫ್ಲೆಕ್ಟರ್ ಹೆಡ್ಲೈಟ್ಗೆ LEDಸ್ನ ಫಿಕ್ಸ್ ಮಾಡ್ತಾರೆ. ಅದು ತುಂಬಾ ಡೇಂಜರ್. ಯಾಕಂದರೆ ಅದು ಸರಿಯಾದ ವೇನಲ್ಲಿ ಬರಲ್ಲ, ಈ ರೀತಿ ಪೂರ್ತಿ ಹಡ್ಕೊಂಡ್ಬಿಡುತ್ತೆ ಬೆಳಕು. ಆಪೋಸಿಟ್ ಬರೋರಿಗೆ ಏನು ಕಾಣಿಸೋದೇ ಇಲ್ಲ ಅದು. ಈಗ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ ನಿಮಗೆ ಆಪೋಸಿಟ್ ಸೈಡ್ ಯಾವ ರೀತಿ ಲೈಟ್ ಹಾಕೊಂಡು ಬರ್ತಾರೆ ಅಂತ. ಇವಾಗ ನನ್ನ ಕಾರಿನ ಲೈಟ್ ಕಾಣಿಸುತ್ತೆ ನಿಮಗೆ. ಇದು ಡಿಮ್ ಇದೆ, ಇದು ಡಿಪ್ ಇದೆ. ಈ ಲೈಟು ಯಾರಿಗೂ ಕೂಡ ತೊಂದರೆನ ಕೊಡೋದಿಲ್ಲ. ಇನ್ನೊಂದು, ಇವಾಗ ನಾವು ಹೈವೇನಲ್ಲಿ ಮಾತ್ರ ಡಿಪ್ನ ಯೂಸ್ ಮಾಡಬೇಕು. ಈ ರೀತಿ ಸಣ್ಣ ಪುಟ್ಟ ಊರುಗಳಲ್ಲಿ ಬಂದಾಗ ನಾವು ಈ ಹೈ ಬೀಮ್ ಹಾಕ್ಕೊಂಡು ಗಾಡಿ ಓಡಿಸಿದ್ರೆ ಏನಾಗುತ್ತೆ, ಆಪೋಸಿಟ್ ಬರೋರಿಗೆ ತೊಂದರೆ ಆಗುತ್ತೆ. ನನ್ನ ಗಾಡೀಲಿ LED light ಇಲ್ಲ ಅಂದ್ರೂ ಆಪೋಸಿಟ್ ಬರ್ತಿರೋರಿಗೆ ತೊಂದರೆ ಆಗೋದು ಕಾಮನ್ನೇ ಅದು. ಸಿಟಿನಲ್ಲಿದ್ದಾಗ ನಾವು ಲೋ ಬೀಮ್ನೇ ಯೂಸ್ ಮಾಡಬೇಕು. ಯಾಕಂದರೆ ನಮಗೆ ರೋಡ್ ಕಂಡ್ರೆ ಸಾಕು, ಅಷ್ಟು ನಾವು ಸ್ಪೀಡ್ ಇರಲ್ಲ. ಹೈವೇನಲ್ಲೇನೋ 80 ಅಬೋವ್ ಇರ್ತೀವಿ, ನಮಗೆ ರೋಡ್ ತುಂಬ ಜಾಸ್ತಿ ಕಾಣಬೇಕಾಗಿರುತ್ತೆ. ಆವಾಗ ನಾವು ಹೈ ಬೀಮ್ ಹಾಕೋಬೇಕು. ಈ ಹಳ್ಳಿನಲ್ಲಿ ನಾವು ಸಿಟಿನಲ್ಲಿದ್ದಾಗ ಹೈ ಬೀಮ್ ಹಾಕೋ ಅವಶ್ಯಕತೆ ಇರಲ್ಲ. ಇತ್ತೀಚೆಗಂತೂ ಹೆಂಗೆ ಮಾಡ್ತಿದ್ದಾರೆ ಅಂದರೆ, ಹೈ ಬೀಮ್ ಎಲ್ಲಿ ಹಾಕಬೇಕು, ಲೋ ಬೀಮ್ ಎಲ್ಲಿ ಹಾಕಬೇಕು ಅಂತಲೇ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ನಾವು ಗಾಡಿ ನಿಂತಾಗ್ಲೂ, ರೋಡ್ ಸೈಡ್ ಪಾರ್ಕ್ ಮಾಡೋದಾಗ್ಲೂ LED ಲೈಟ್ಗಳಿರ್ತವೆ. ಈ ರೀತಿ ಹೈ ಬೀಮ್ ಇಟ್ಕೊಂಡೇ ನಿಂತ್ಕೊಂಡಿರ್ತಾರೆ. ಆಪೋಸಿಟ್ ಬರ್ತಿರೋರಿಗೆ ಅದು ಏನು ತೊಂದರೆ ಆಗುತ್ತೆ ಅಂತ ಒಂದು ಸ್ವಲ್ಪನೂ ಯೋಚನೆ ಇರಲ್ಲ ಅವ್ರಿಗೆ. ಯಾಕಂದರೆ ಅವರಿಗೆ ಗೊತ್ತಾಗಲ್ಲ ಅದು. ಅವ್ರ ಕಾರ್ಗಳಲ್ಲಿ LED light ಇರ್ತವೆ. ಅದೇ ಅವ್ರ ಕಾರ್ಗಳಲ್ಲಿ ಹಲೋಜನ್ ಹೆಡ್ಲ್ಯಾಂಪ್ಸ್ ಇದ್ದು ಆಪೋಸಿಟ್ ಯಾರೋ ಒಂದು ಹೈ ಬೀಮ್ LED ಹಾಕ್ಕೊಂಡು ಬಂದಿದ್ರೆ ಅವ್ರ ಕಷ್ಟ ಅವಾಗ ಗೊತ್ತಾಗ್ತಿತ್ತು. ಇವಾಗ ನೋಡಿ, ಒಂದು ಬೈಕ್ ಬಂತು, ಎಕ್ಸ್ಟ್ರಾ ಲೈಟ್ ಹಾಕ್ಸಿದ್ದಾರೆ. ನನ್ನ ಗಾಡಿಗೆ ಕಂಪೇರ್ ಮಾಡಿದ್ರೆ 3 ಪಟ್ಟು ಬೆಳಕು ಜಾಸ್ತಿ ಇದೆ. ನನಗಿಲ್ಲಿ ರೋಡ್ ಹಂಪ್ಸ್ ಬಂದರೆ ಕಾಣಂಗಿಲ್ಲ ಅದು ಲೈಟ್. ಇವಾಗ ನೋಡಿ, ನನ್ನ ಕಾರ್ ಹಿಂದೆ ಒಂದು ಯೆಲ್ಲೋ ಬೋರ್ಡ್ ಗಾಡಿ ಬರ್ತಾ ಇದೆ. ಯೆಲ್ಲೋ ಬೋರ್ಡೆ ಅವ್ರಿಗೆ ಮೋಸ್ಟ್ಲಿ ಕಾಮನ್ ಸೆನ್ಸ್ ಇಲ್ಲ ಅನ್ಸುತ್ತೆ. LED light ಹಾಕ್ಸ್ಕೊಂಡಿದ್ದಾನೆ, ಹೈ ಬೀಮ್ ಇಟ್ಕೊಂಡ್ ಬಂದಿದ್ದಾನೆ. ಅದು ನಮಗೆ ಏನಾಗುತ್ತೆ ಗೊತ್ತಾ, ಇವಾಗ ನಮ್ಮ ಗಾಡಿ ಮುಂದೆ ಇನ್ನೊಂದು ಗಾಡಿ ಇದ್ದಾಗ ನಾವು LED light ಇಟ್ಕೊಂಡು ಹೈ ಬೀಮ್ ಮಾಡಿದ್ರೆ ಏನು ಯೂಸ್ ಹೇಳಿ? ಅಷ್ಟು ಕಾಮನ್ ಸೆನ್ಸ್ ಇರಲ್ವಾ? ಮುಂದೆ ಆದರೂ ಅಷ್ಟೇ, ಎಲ್ಲ ಪೂರ್ತಿ LED light ಹಾಕೊಳೋದು, ಹೈ ಬೀಮ್ ಹಾಕೊಂಡು ಬರೋದು. ಇವಾಗ ನಮ್ಮ ಬ್ಯಾಕ್ ಸೈಡ್ ಬರ್ತಿರೋ ಗಾಡಿದೆ ನನಗಿಲ್ಲಿ ಈ ಮಿರರ್ಗೆ ಬೆಳಕು ಬಿದ್ದು ಡಿಸ್ಟರ್ಬೆನ್ಸ್ ಆಗುತ್ತೆ.
ಒಂದು ಸ್ವಲ್ಪ ಅಷ್ಟು ಕಾಮನ್ ಸೆನ್ಸ್ ಇಟ್ಕೋಬೇಕು. ನಮ್ಮ ಮುಂದೆ ಇವಾಗ ಗಾಡಿ ಹೋಗ್ತಿದೆ ಅಂದರೆ ನಾವು ಹೈ ಬೀಮ್ ಹಾಕೋ ಅವಶ್ಯಕತೆ ಏನಿದೆ? ಅವ್ರಿಗೆ ಮುಂದೆ ಅದು ತೊಂದರೆ ಕೊಡಲ್ವಾ? ಈ ರೂಢಿನ, ಈ ಅಭ್ಯಾಸನ ಆದಷ್ಟು ಚೇಂಜ್ ಮಾಡ್ಕೋಬೇಕು ಅವರು. ಇವಾಗ ನೋಡಿ, ನಮ್ಮ ಆಪೋಸಿಟ್ ಒಂದು ಬೈಕ್ ಬರ್ತಿದೆ. ಇವಾಗ ನಾನು ಹೈ ಬೀಮ್ ಮಾಡಿಸಿದ್ರೆ ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಗೊತ್ತಾ? ಮುಂದೆ ಅವ್ರಿಗೆ ರೋಡ್ ಏನು ಕಾಣಿಸಂಗಿಲ್ಲ. ಅಕಸ್ಮಾತ್ ಒಂದು ಹಳ್ಳ ಇರಲಿ, ಗುಂಡಿ ಇರಲಿ, ಹಂಪ್ಸ್ ಇರಲಿ, ಅವರು ಅದನ್ನ ಎಗರ್ಕೊಂಡು ಬೀಳೋವಂಥ ಪರಿಸ್ಥಿತಿ ಅವ್ರಿಗೆ ಬರುತ್ತೆ. ಹಾಗಾಗಿ ನಮ್ಮ ಆಪೋಸಿಟ್ ಯಾವುದೇ ಗಾಡಿ ಬರಲಿ, ನಾವು ಹೈ ಬೀಮ್ನ ಮಾಡಬಾರ್ದು. ಇವಾಗ ರೋಡ್ ಖಾಲಿ ಇದೆ, ಇವಾಗ ಬೇಕಿದ್ರೆ ಮಾಡ್ಕೊಳ್ಳಿ, ಹೈ ಬೀಮ್ ಇಟ್ಕೊಳ್ಳಿ. ಆಪೋಸಿಟ್ ಬೈಕ್ ಬಂತಾ ಲೋ ಬೀಮಿಗೆ ಚೇಂಜ್ ಮಾಡಿಬಿಡ್ಬೇಕು. ಇಲ್ಲಾಂದ್ರೆ ಅವ್ರಿಗೆ ಗಾಡಿ ಓಡಿಸೋದಕ್ಕೆ ತುಂಬಾನೇ ತೊಂದರೆ ಆಗುತ್ತೆ. ಬರೀ ತೊಂದರೆ ಅಲ್ಲ, ಏನಾದ್ರು ಹಳ್ಳ ಗುಂಡಿ ಇದ್ದು ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ಹೈ ಬೀಮ್ ಇಟ್ಟವರೇ ಕಾರಣ ಆಗ್ತಾರೆ. ಅದರಲ್ಲೂ ಇತ್ತೀಚೆಗೆ ಈ LED ಲೈಟ್ಗಳ ಹಾವಳಿ ಅಂತೂ ಸಾಕಾಗ್ಬಿಟ್ಟಿದೆ. ನೈಟ್ ಹೊತ್ತು ಎಲ್ಲಿ ಲೋ ಬೀಮ್ ಹಾಕಬೇಕು, ಅವ್ರು LEDನಾದ್ರೂ ಹಾಕೊಳ್ಳಿ, ಏನಾದ್ರು ಹಾಕೊಳ್ಳಿ, ಯಾವ ಜಾಗದಲ್ಲಿ ಹೈ ಬೀಮ್ ಇಡಬೇಕು, ಯಾವ ಜಾಗದಲ್ಲಿ ಲೋ ಬೀಮ್ ಇಡಬೇಕು ಅನ್ನೋದು ಅವ್ರ ತಲೆಯಲ್ಲಿ ಒಂದು ಸ್ವಲ್ಪ ಸರಿಯಾಗಿ ಬಂದರೆ ಒಂದು ಸ್ವಲ್ಪ ಬೆಟರ್. ಇವಾಗ ನೋಡಿ, ನಮ್ಮ ಹಿಂದ್ಗಡೆ ಬಂದಿರೋ ಗಾಡಿನೇ ಹಿಂದ್ಗಡೆ ಬಂದಿದ್ದು ಹೈ ಬೀಮ್ ಹಾಕಿದ್ದಾರೆ. ಅದು ಏನು ಯೂಸ್ ಹೇಳಿ ಅವ್ರಿಗೆ? ಮುಂದ್ಗಡೆ ಇದ್ದ ಗಾಡಿಯವ್ರಿಗೆ ಅದು ತೊಂದರೆ ಅಷ್ಟೇ. ಹೈ ಬೀಮ್ ಯಾವಾಗ ಯೂಸ್ ಮಾಡಬೇಕು, ಲೋ ಬೀಮ್ ಯಾವಾಗ ಯೂಸ್ ಮಾಡಬೇಕು ಅನ್ನೋದನ್ನ ಒಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಗಾಡಿ ಓಡಿಸ್ಬೇಕಷ್ಟೇ ಇವರು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ನೈಟ್ ಹೊತ್ತು ತುಂಬ ಅನಾಹುತಗಳು ಹೆಚ್ಚಾಗ್ತಾ ಇದ್ದಾವೆ. ಯಾಕಂದರೆ ಬರೀ ಲೈಟ್ ಸಮಸ್ಯೆಯಿಂದಾನೇ. ಈ ಲೋ ಬೀಮ್ ಇಡೋ ಜಾಗದಲ್ಲಿ ಹೈ ಬೀಮ್ ಇಟ್ಕೊಂಡ್ ಬರ್ತಾರೆ. ಆಪೋಸಿಟ್ ಬರ್ತಿರೋರಿಗೆ ರೋಡ್ ಕಾಣಿಸೋದೇ ಇಲ್ಲ. ಈ ರೀತಿ ಅನಾಹುತಗಳೇ ಜಾಸ್ತಿ ಆಗ್ತಿದ್ದಾವೆ. ಆದಷ್ಟು ಎಲ್ಲರೂ ಸಿಟಿನಲ್ಲಿ ಮತ್ತು ಸ್ಲೋ ಆಗುವಾಗ ಈ ಹಳ್ಳಿಗಳಲ್ಲಿ ಲೋ ಬೀಮ್ನೇ ಯೂಸ್ ಮಾಡಿ. ಹೈ ಬೀಮ್ ಇರೋದು ಹೈವೇಗಳಲ್ಲಿ ಯೂಸ್ ಮಾಡೋದಕ್ಕೆ ಮಾತ್ರ. ಹೈ ಬೀಮ್ನ ಸಿಟಿನಲ್ಲಿ ಯೂಸ್ ಮಾಡಿ ಅಥವಾ ಸ್ಲೋ ಅಲ್ಲಿ ಇದ್ದಾಗ ಯೂಸ್ ಮಾಡಿ. ಇನ್ನೊಬ್ಬರ ಸಾವಿಗೆ ಯಾರು ಕಾರಣ ಆಗಕ್ಕೆ ಹೋಗಬೇಡಿ.